ನಮಸ್ಕಾರ ಪಣರ, ನನ್ನ ಹೆಸರು ಕೊಂಡಿ ವಿಷಯ. ನೀವು ಇವತ್ತು ನೋಡತ್ರಿ ಪಾಲ್ತು ಮಂದಿ ಶೋ. ಇವತ್ತು ನಮ್ಮ ಶೋಯಿಗೆ ಬರತ್ತಾರು ಇಂಥ ವ್ಯಕ್ತಿ ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ಹಂಗ ಇವ್ರು ರೆಕಾರ್ಡ ಮುರಿದಾರು. ಇವ್ರು ವಿಡಿಯೋದಾಗ ಇವ್ರು ಒಮ್ಮೊಮ್ಮೆ ಡಾಕ್ಟರ್ ಹಾಕಾರ, ಒಮ್ಮೊಮ್ಮೆ ಇಂಜಿನಿಯರ್ ಹಾಕಾರ, ಒಮ್ಮೊಮ್ಮೆ ಟೀಚರ್ ಹಾಕಾರ, ಒಮ್ಮೊಮ್ಮೆ ಪೈಪ್ನು ಜೋಡಿಸ್ತಾರು. ಒಟ್ಟ ಇವ್ರು ಒಂದಂತರ ರೋಮ್ದಾಗ ಎಲ್ಲಿ ನೋಡಿದ್ರು ಕಂಡೆ ಕಾಣ್ತಾರು. ಆದ್ರೆ ಏನ್ ಮಾಡಿದ್ರಿ, ಇವ್ರು ಎಷ್ಟೋ ಹುಡುಗರ ವೈರಿ ಅಂತಾನೆ ಹೇಳ್ಬೋದು. ಬರ್ರಿ, ಇವ್ರು ಯಾರ ಮಾತಾಡ್ಸುನು. ನಮಸ್ಕಾರ ರೀ ಜಾನಿ ಕಾಕರ, ಹೆಂಗದಿರಿ? ನಮಸ್ಕಾರ ಪಾ ಕೊಂಡಿ ವಿಷಯ, ನಾವೇನ್ ತಿಂಡಿಲೇದೀವು. ಜಾನಿ ಕಾಕರ, ನಾ ನಿಮ್ಮ ದೊಡ್ಡ ಅಭಿಮಾನಿ ರೀ. ನಾನು ನಿಮ್ಮನ್ನ ಒಂದು ವಿಡಿಯೋ ಬಿಡ್ಲಾರ್ದ ಕಂಟಿನ್ಯೂಸ್ ಆಗಿ ನೋಡ್ತೇನ್ರಿ. ನಿಮ್ಮ ಯಾವ ಹೊಸ ವಿಡಿಯೋ ಬಂದ್ರು ತಪ್ಪಿಸ್ಲಾರ್ದ ನೋಡ್ತೇನ್ರಿ. ನೀವು ಮಿಯಾ ಕಲ್ಲವನ್ ಬಿಟ್ಟ ಭಾಳ ತಪ್ಪು ಮಾಡಿರಿ ಜಾನಿ ಕಾಕಾರ. ಹೌದು ಬಾ ಕೊಂಡಿ ವಿಷಯ, ಟೈಮ್ ಗಾಂಡು ಇತ್ತಂದ್ರ ಪಾಂಡೂರಿ ಏನ್ ಮಾಡ್ತಾನು? ಆಗ ಒಂದ್ ಸಿಟ್ನ್ಯಾಗ ಒಂದ್ ಎರಡ್ ಬೆಗಳ ಬೇದ್ ಬಿಟ್ನಿಪ್ಪ. ಅದನ್ನ ಹೊಟ್ಟೆ ಹಾಕೊಂಡ್ ಮಾನಸಿಕ ಆಗಿಬಿಟ್ಟಾಳು ಮಿಯಾ ಕಲವ. ಫೋನ್ ಹಚ್ಚಿರ ಫೋನ್ ಎತ್ತುವಾಳ. ಇರ್ಲಿ, ನಾವ್ನ ನನಗೇನ್ ಹುಡುಗಿಯರ್ ಕಮ್ಮದಾರ. ಏ ಹೌದು ಬಿಡ್ರಿ, ನಾವು ನಿಮ್ಗೇನ್ ಹುಡುಗಿಯರ್ ಕಮ್ಮದಾರ? ಬರೀ ಒಂದ್ ಕಣ್ ಹೊಡೆದ್ರ ಸಾಕು, ಇಪ್ಪತ್ತು ಮಂದಿ ಬೀಳ್ತಾರ ನಿಮಗೆ. ಆದ್ರೂ ಕಾಕರ ಬರ್ಬರ್ತಾ ನಿಮ್ ವಿಡಿಯೋ ಭಾಳ ಕಮ್ಮಾಗತ್ತಾವ್ರಿ. ಏನ್ ಮಾಡ್ತಿ ಬಾ ಕುಂಡಿ ಬಿಸಿ ಆಟ, ತಮಾಣಂತೇಲಿ ಶಕ್ತಿ ಇಲ್ಲ, ಎಲ್ಲಾ ಬತ್ತಿ ಯಾರಿ ಬಿಟ್ಟೈತಿ. ಈಗ ಸುಮ್ ಕಬ್ ಕಡ್ಕೋತ ದುಡ್ಕೊಂತ ತಿನ್ನಾಕತ್ತೀವಿ. ಜಾನಿ ಕಾಕರ್, ನೀವು ಅಲ್ಲಿಂದ ಇಲ್ಲಿಗೆ ಹೆಂಗ್ ಬಂದ್ರಿ? ನಾ ಗಾಡಿ ಕೈ ಹೋಗದ್ ಬನ್ನಿ. ಮತ್ತೇನು ಕುರ್ಸಾಲೆ, ಎಕ್ಸಲ್ ಹಂಡ್ರೆಡ್ ಇತ್ತು, ಕಿಕ್ ಹಾಕೊಂಡ್ ತೊಗೊಂಬನ್ನಿ. ಓ ಇರ್ ಬಿಡ್ರಿ, ನಮ್ಮಂತ ಹುಡುಗರು ನಿಮ್ಗತಿ ಆಗ್ಬೇಕತ್ತಾರು. ಅದಕ್ಕೊಂದ್ ನೀವ್ ಏನಾರ ಸೂಚನೆ ಹೇಳ್ರಿಲೆ. ತಮ್ಮ, ನಿನ್ನಂತಾರು ನನಗೆ ದಿನ ಸಾವಿರ ಮಂದಿ ಫೋನ್ ಹಚ್ತಾರ, ಅದೇನ್ ಆಗ್ಲಾರ್ದ ಮಾತೈತಿ.